ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಾನು ಆದ್ಯಾಗೆ ಮಗ್ಗಿ ಕೇಳ್ತೀನಿ. ಆಕಿ ನಾನೀಗ 5ರ ತನಕ ಮಗ್ಗಿ ಕಲ್ಸೀನಿ. ಈಗ ಆಕೆ ಮಗ್ಗಿ ಹೇಳ್ತಾಳ, ಬರ್ರಿ ನೋಡೋಣ ಆಕಿ ಹೆಂಗೆ ಹೇಳ್ತಾಳ ಅಂತಂದು. ಆದ್ಯ, ಆಕಿ UKG ನೋಡ್ರಿ. ಈಗ ಮಗ್ಗಿ ಹೇಳ್ತಿ, 2ರಿಂದ ಹೇಳ, 2ರಿಂದ 5 ತನ.
7 9 2 1 2, 2 2 4, 2 3 6, 2 4 8, 2 5, 10, 2 6, 14, 2 7 14, 2 8 14, 2 9 26,
7 8, 8 8
2 ಮೊದ್ಲೆ 18.
2 9 18, 2 10 20.
Very good. 3.
3 3, 3 2 6, 3 3 9, 3 4 12, 3 5 15, 3 6 18, 3 7 21, 3 8 24, 3 9 27, 3 10 30, 4 1 4, 4 2 8, 4 3 12, 4 4 26.
8
4 4 16.
4 4 16, 4 5 20, 4 6 24, 4 7 28, 18, 32, 4 9 36, 4 10 40.
ಏ, ನಿನ್ನ ಹೆಸ್ರೇನು? ನೀನು UKG ಅಲ್ಲ? ಈಕಿ ನಿಂಗೆ ಗೊತ್ತಾ? ನಿಮ್ಮ ಕ್ಲಾಸ? ಮಗ್ಗಿ ನೋಡಿ ಹೆಂಗೆ ಹೇಳತ್ತಾಳಕ್ಕಿ. ನೀನು ಕಲಿಬೇಕಾ? ನೀನು ಮಗ್ಗಿ ಕಲಿಬೇಕು, ಓದೋದೆಲ್ಲ ಕಲಿಬೇಕು. ಹಾ ಆತು. ಅವನಲ್ಲಿ ಇನ್ನೊಂದು ತಮ್ಮ ಯಾಕೆ ಬಂದಿಲ್ಲ? ಹಾ, ಅವನು ಕಲಿಬೇಕು, ಕಲಿತಾನ. ಅವ್ನು ಕರ್ಕೊಂಬ ಡೈಲಿ. ಓಕೆ, ಇದ್ರ ಬಗ್ಗೆ ಹೇಳವ.
5 1 5, 5 2 10, 5 3 15, 5 4 25, 5 25, 5 6 35, 7 35, 5 6 5 ಎಂಟ್ಲೆ 40, 5 10 50, 5 9 40, 5 5 9 45, 5 10 50.
15. 5 ಎಂಟ್ಲೆ 40. 5 ಒಂಬತ್ಲೆ 5 ಒಂಬತ್ಲೆ 45. 50. Very good. ಎಲ್ಲರೂ ಕ್ಲಾಪ್ಸ್ ಹಾಕ್ರಿ ಆಕಿಗೆ. ಎಸ್, ಹಾಂ, ಓಕೆ, ಸಾಕು. ಈಗ ನೆಕ್ಸ್ಟ್ ಎಷ್ಟು ಮಗ್ಗಿ ಕಲಿಬೇಕು ಹೇಳು?
ನನ್ನ ಸಾಲಿ
6 ಮಗ್ಗಿ ಕಲಿಬೇಕು. ಹಾಂ, ಸಂಡೆ ಮಂಡೆ ನೆನಪದಾವು? January, February. O any one 13 ಕಲ್ತಿ? 13 ಸ್ಪೆಲ್ಲಿಂಗ್ಗಳು.
THIRTEEN 13.
Very good. I ಎಲ್ಲ ತನ ಎಲ್ಲ ಬರ್ತಾವು. ಓಕೆ, ಕಗಗನ್ ಎಲ್ಲ ಬರ್ತಾವು. ಈಗ ವರ್ಡ್ ಬರ್ಯಕ್ ಬರ್ತೈತಿ. ನೋಡಿದ್ರಲ್ಲ, ಆದ್ಯಾಗ ನಾನು ಇಷ್ಟು ಕಲ್ಸೇನಿ. 5ರ ತನ ಮಗ್ಗಿ ಹೇಳ್ತಾಳು, ಮತ್ತು ಕಗಗನೆ ಎಲ್ಲ ಕಲ್ಸೇನಿ ಹೊಳಕ್ಷರ ತನ. ಮತ್ತು ಏನಾದ್ರು ಸಿಂಪಲ್ ವರ್ಡ್ಸ್ ಹೇಳಿದ್ರೆ ಅವನು ಬರಿತಾಳ ಆದ್ಯ. ಮತ್ತೆ ಸಂಡೆ ಮಂಡೆ ಹೇಳ್ತಾಳ. UKG ಹುಡುಗಿ. ಈಗ ಇಬ್ರು ಅಡ್ಮಿಷನ್ ಆಗ್ಯಾರ UKG, ಮತ್ತೊಂದು ಇಬ್ರು ಹುಡುಗರು. ಅವ್ರಿಗೂ ಕೂಡ ಕಲಿಸ್ಬೇಕು. ಅವ್ರಿಗೂ ಪಾಪ ಏನೂ ಬರೋಂಗಿಲ್ಲ. ಸೊ ಆದ್ಯ ಹೆಂಗೆ ಶಾಣೆಗಳು, ಅವಳು ಕೂಡ ಹಂಗ ಶಾಣೆ ಮಾಡ್ಬೇಕು. ಹೌದಿಲ್ಲ ಆದ್ಯ? ನೀನ್ ಹೆಂಗೆ ಶಾಣೆಗೆ ಅವ್ರನ್ನ ಹಂಗ ಶಾಣೆ ಮಾಡ್ಬೇಕಿಲ್ಲ? ಹಾ, ಶಾಲೆಗೆ ಯಾವ ಫಸ್ಟ್ ಸ್ಕೂಲ್ದಾಗ?
ಅಕ್ಕ, ನಾನು ಮತ್ತ ಅವ.
ಯಾರ ಅವ ಅಂದ್ರೆ ಯಾರ?
ವೇದಾಂತ.
ವೇದಾಂತ್ಗೆ ಏನೂ ಬರೋದಿಲ್ಲ. ವೇದಾಂತ್ ಫಸ್ಟ್ ನಿಂಗ ಮತ್ತ ಸುಳ್ ಸುಳ್ಳು ಹೇಳ್ತಿ. ಆ ವೇದಾಂತ್ ಇನ್ನು ಕಲಿಯೋದೈತಿ ಭಾಳ. ಈಗ ಆರು ಮಗ್ಗಿ ಹಾಕೋಬೇಕು. ಆ ನಾಳೆ ಆರು ಮಗ್ಗಿ ಕಲಿಬೇಕು. ಲೆಕ್ಕಗಳೆಲ್ಲ ಬರ್ತಾವಲ್ಲ? Yes, good. ನಮ್ಮ ಹುಡುಗಿ ಎಷ್ಟು ಶಾಣೆದಲ್ಲ ನೋಡ್ರಿ. ಯಾರು UKG ಯಾರಿದ್ದೀರಾ ಈಕಿ ನೋಡಿ ಸ್ವಲ್ಪ ಕಲೀರಿ. ಎಲ್ಲರೂ ಕೂಡ ಅಭ್ಯಾಸ ಮಾಡ್ರಿ, ಚಂದಾಗಿ ಅಭ್ಯಾಸ ಮಾಡಬೇಕು. ಆತು? ನೆಕ್ಸ್ಟ್ ನಿಂಗೆ ಏನು ಬರಲ್ಲ ನನಗೆ ಕೇಳಬೇಕು, ನಾನು ಹೇಳ್ಕೊಡ್ತೇನೆ. ವೆರಿ ಗುಡ್ ಗರ್ಲ್ ಆಗಿ ನಿನಗೆ ಎಲ್ಲದನ್ನು ಹೇಳ್ತಿ, ಮಗ್ಗಿನೂ ಹೇಳ್ತಿ, ಮತ್ತು ವರ್ಡ್ಸ್ ಬರೀತಿ. Good girl Aadya is a good girl. ಹಿಂಗೆ ಅಭ್ಯಾಸ ಮಾಡಬೇಕು, ಹೊರಗೆ ಆಟ ಆಡಬಾರ್ದು. Okay, bye bye. Okay, bye.